वदनं मधुरं नयनं।
ಈಡಿಗ ಮಹಿಳಾ ಸಮಾವೇಶ. ಈ ಮಾಹಿತಿಗಾಗಿ ನಿಮ್ಮೊಂದಿಗೆ ನಾವಿಲ್ಲಿ ಬಂದು ಹಂಚಿಕೊಳ್ಳಿಕ್ಕೆ ನಾವಿಲ್ಲಿ ಬಂದಿದ್ದೇವೆ. So it is more on inclusive ಮತ್ತು ಏಕತೆಯೊಂದಿಗೆ ಮುಂದಿನ ಸಮಾಜ ನಿರ್ಮಾಣಕ್ಕೆ ಕೈ ಜೋಡಿಸುವುದು. ಈ ಸಮಾವೇಶವು ಮಹಿಳಾ ಸಬಲೀಕರಣ, ಸಮಾಜದ ಏಕತೆ, ಸಂಸ್ಕೃತಿ, ಸಂಪ್ರದಾಯಗಳ ಸಂರಕ್ಷಣೆ ಹಾಗೂ ಮುಂದಿನ ಪೀಳಿಗೆಗೆ ಮಾರ್ಗದರ್ಶನ ನೀಡುವ ಉದ್ದೇಶವನ್ನು ಹೊಂದಿದೆ. ಈ ಮಹತ್ವದ ಸಂದೇಶವನ್ನು ಜನಸಾಮಾನ್ಯರಿಗೆ ತಲುಪಿಸುವ
ಸಂಘದ ಒಂದು ಹಿಸ್ಟ್ರಿ ಹೆಂಗೆ ಬೆಳ್ಕೊಂಡು ಬಂತು ಅಂತ ಅದನ್ನು ಕೊಟ್ಟಿದ್ದೀವಿ. ಸೊ ಅವ್ರು ಹೇಳ್ದಂಗೆ 37 ವರ್ಷ ಆಗ್ತಾ ಇದೆ ನಮ್ಮ ಒಂದು ಸಂಘಕ್ಕೆ. ಸೊ ಒಂದು ಸ್ಟೆಪ್ ಇವಾಗ ರೀಚ್ ಆಗಿದ್ದೀವಿ. ಎಂಪವರ್ಮೆಂಟು ಒಂದು ನಮ್ಮ ಸಮುದಾಯದಿಂದ ಹುಡುಗಿಯರನ್ನ ಹೊರಗೆ ತಂದು, ಹೆಂಗಸರನ್ನ ಹೊರಗೆ ತಂದು, ಇವಾಗ ನಾವು ನೆಕ್ಸ್ಟ್ ಸ್ಟೆಪ್ಗೆ ಹೋಗೋಣ ಅಂತ ಅಂದ್ಕೊಂಡು ಈ ಒಂದು ದೊಡ್ಡ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಸೊ ಇದರಲ್ಲಿ ಇನ್ವಿಟೇಷನಲ್ಲಿ ಎಲ್ಲ ಬರ್ತಾ ಇದ್ದಾರೆ, ಗಣ್ಯ ವ್ಯಕ್ತಿಗಳು ಬರ್ತಾ ಇದ್ದಾರೆ. ಅದಾದಮೇಲೆ ನಾವು ಒಂದು ಸನ್ಮಾನ ಸಮಾರಂಭ ಆ್ಯಸ್ ಎ ಎನ್ಕರೇಜ್ಮೆಂಟ್ ನಾವು ರೈಸಿಂಗ್ ಸ್ಟಾರ್ ಅಂತ ಒಂದು ಯುವಕರಿಗೂ ಒಂದು ಅವಾರ್ಡ್ ಸೆಕ್ಷನ್ ಇಟ್ಟಿದ್ದೀವಿ. ಹಾಗೆ ನಮ್ಮ ಒಂದು ಸ್ಥಾಪಕರಿಗೆ ನಿಲ್ಲಕ್ಕಾಗಲ್ಲ, ಮುಂದೆ ನಡಿಬೇಕು, ಅದು ಪ್ರೋಗ್ರೆಸ್ ಆಗಬೇಕು ಅಂತ ಹೇಳಿ ಅದರದ್ದೊಂದು ನಾವು ಒಂದು ಸಿಂಪೋಸಿಯಂ ಥರ ಇಟ್ಕೊಂಡಿದ್ದೀವಿ, ಡಿಸ್ಕಷನ್ ಇಟ್ಕೊಂಡಿದ್ದೀವಿ. ಸೊ ಎಲ್ಲ ಪಂಗಡಗಳು, ಜನಗಳು ಎಲ್ಲ ಥ್ರೂ ಔಟ್ ಇಂಡಿಯಾ ಬರ್ತಾ ಇದ್ದಾರೆ. ಆ ಡಿಸ್ಕಷನ್ನಲ್ಲಿ ಏನು ನಾವು ಒಂದು ಇದೇನು ಏನು ಔಟ್ಕಮ್ ಬರುತ್ತೆ ಅದನ್ನೆಲ್ಲ ನಾವು ಒಂದು ಪೇಪರ್ ಇದು ಮಾಡಿಕೊಂಡು ಗೌರ್ಮೆಂಟಿಗೆ ಒಂದು ಇದನ್ನು ಕೊಡೋಣ, ಮೆಮೊರಂಡಮ್ ಕೊಡೋಣ ಅಂತ ಅಂದ್ಕೊಂಡಿದ್ದೀವಿ. ಅದಾದಮೇಲೆ ಆಮೇಲೆ ಇದೆಲ್ಲ ಆದಮೇಲೆ ಒಂದು ಸಾಯಂಕಾಲ ಒಂದು ಕಲ್ಚರಲ್ ಪ್ರೋಗ್ರಾಮು, ಎಲ್ಲ ಪಂಗಡಗಳದ್ದು ಎಲ್ಲ ಪಂಗಡಗಳಿಗೆ ನಾವು ಇನ್ವೈಟ್ ಮಾಡಿದ್ದೀವಿ. ನಿಮ್ಮ ನಿಮ್ಮ ಸಂಸ್ಕೃತಿ ಇದರದ್ದು ಒಂದು ಪ್ರೆಸೆಂಟೇಷನ್ ಮಾಡೋಕ್ಕೆ ಒಂದು ಏನು ಸಾಂಸ್ಕೃತಿಕ ಕಾರ್ಯಕ್ರಮ ಸಾಯಂಕಾಲ ಇಟ್ಕೊಂಡಿದ್ದೀವಿ. ಸೊ ಇದು ನಮ್ಮ
ಸಲಹೆ ಕೊಡ್ತಾರೆ. ಓಕೆ, ಡೆಫಿನೆಟ್ಲಿ ನಾವು ಅದನ್ನು ಸ್ವೀಕರಿಸ್ತೇವೆ, ಮಾತಾಡ್ತೇವೆ.
वदनं मधुरं नयनं मधुरं हसितं मधुरं हृदयं मधुरं।